C S R ಅನುದಾನ ಸಂಬಂಧ ಗ್ರಾಮ ಪಂಚಾಯಿತಿಯಲ್ಲಿ ಕಿರಿಕಾಗಿದೆ. ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರ ನಡುವೆ ಜಟಾಪಟಿ ಏರ್ಪಟ್ಟಿದೆ. ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮ ಪಂಚಾಯತ್ ಮುಂದೆ ಸದಸ್ಯರು ಅಧ್ಯಕ್ಷರ ಮಾತಿನ ಚಕಮಕಿ ನಡೆಯಿತು. ತುರ್ತು ಸಭೆಗೆ ಹಾಜರಾಗದೆ ಪ್ರತಿಭಟಿಸ್ತಾ ಇರುವಂತಹ ಸದಸ್ಯರು ಏಕವ್ಯಕ್ತಿ ನಿರ್ಧಾರವನ್ನು ತೆಗೆದುಕೊಂಡಂತ ಅಧ್ಯಕ್ಷರ ವಿರುದ್ಧ ಗರಂ ಆಗಿದ್ದಾರೆ. ಬೂದಿಗೆರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಭಿವೃದ್ಧಿಗೆ ಬಿಡುಗಡೆಯಾಗಿದ್ದಂಥ ಸಿಎಸ್ಆರ್ ಅನುದಾನ, ಶಾಲಾ ಅಭಿವೃದ್ಧಿಗೆ ಎರಡು ಕೋಟಿ ಅನುದಾನ ಬಿಡುಗಡೆಯಾಗಿತ್ತು. ಸದಸ್ಯರ ಗಮನಕ್ಕೆ ತರದೆ ಏಕವ್ಯಕ್ತಿ ನಿರ್ಧಾರವನ್ನು ತೆಗೆದುಕೊಂಡ ಅಧ್ಯಕ್ಷರು, ಆದರೆ ಸದಸ್ಯರು ಶಾಲೆಗೆ ಶಾಲೆ ಅಭಿವೃದ್ಧಿಗೆ ಸಹಕಾರ ನೀಡ್ತಾ ಇಲ್ಲ ಅಂತ ಇಲ್ಲಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಹಳೆ ಶಾಲೆ ಕೆಡವೋಕೆ ಮತ್ತು ಅಭಿವೃದ್ಧಿ ಮಾಡುವ ಮಾಹಿತಿಯೇ ಇಲ್ಲ ಅಂತ ಇನ್ನೊಂದು ಕಡೆಯಲ್ಲಿ ಸದಸ್ಯರು ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವರಲಕ್ಷ್ಮಿಯಿಂದ ತುಗ್ಲಕ್ ದರ್ಬಾರ್ ಅಂತೇಳಿ ಸದಸ್ಯರು ಆರೋಪವನ್ನು ಮಾಡಿದ್ದಾರೆ. ಹಳೆ ಸರ್ಕಾರಿ ಶಾಲಾ ಕಟ್ಟಡ ಕೆಡವೋಕೆ ಇಲ್ಲಿ ಒಮ್ಮತ ಕೂಡಿ ಬಂದಿಲ್ಲ. ಹದಿಮೂರು ಜನರ ಸದಸ್ಯರಿಂದ ಅಧ್ಯಕ್ಷರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ.
ಈಗ ನಿಮ್ ಜೊತೆಯಲ್ಲಿ ಮಾತಾಡಿರೋರೆ, ನಿಮ್ ಜೊತೆಯಲ್ಲಿ ಮಾತಾಡಿರೋರೆ, ಇವಾಗ ಒಂದೇ ಗೊತ್ತು ಇಲ್ಲ
ದಯಮಾಡಿ ಎಲ್ಲ ಬನ್ನಿ. ಅಲ್ಲಿ ಎಷ್ಟು ಸೀಟಲ್ಲಾಗಿದೆ, ಮಕ್ಕಳು ಯೋಗ್ಯ ಏನು ಪಾಠ ಮಾಡೋಕೆ ವಿದ್ಯಾಭ್ಯಾಸ ಮಾಡೋಕೆ ಇದೆ.
ಯಾಕೆ ಇದಕ್ಕೆ ಇಷ್ಟು ತರಾತುರಿ ಮಾಡ್ತಾ ಇರೋದು?
ಯಾ ಈಗ ಫಂಡ್ ತಂದಿದ್ದು ಯಾರು? ನಾವು ಮಕ್ಕಳನ್ನ, ನಮ್ಮ ಮಕ್ಕಳನ್ನ ನಾವು ಹಾಳು ಮಾಡಕ್ಕೆ ಮಾಡ್ತೀವ? ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಏನಿದ್ರೆ ಅದು ಸತ್ಯಾಂಶ ಹಾಕಿ, ತೊಂದರೆ ಇಲ್ಲ. ನಾನು ತಪ್ಪು ಮಾಡೋದು ನಾನು ತಪ್ಪೆ, ಅವ್ರು ತಪ್ಪು ಮಾಡೋದು ಅವರು ತಪ್ಪೆ. ಓಕೆ, ಒಂದು ಕಡೆ ಮಾತಾಡಿ ಒಂದು ಕಡೆ ಕೇಳಿ ದಯಮಾಡಿ ಹಾಕಿ.
ಏನೇ ಒಂದು ಮೀಟಿಂಗ್ ಆಗಲಿ, ಏನೇ ಕಾಮಗಾರಿ ಏನೇ ಆಗಲಿ, ಅವರು ಈ ಥರ ಈ ಥರ ಈ ಥರ ಮಾಡೋಣ ಅಂತ ಒಂದು ಮಾತು ನಮ್ಮನ್ನು ಕೇಳಲ್ಲ, ಏನೂ ತಿಳಿಸಲ್ಲ. ಅವ್ರ ಇಷ್ಟಕ್ಕೊಂದೇ ಅವ್ರು ಮಾಡ್ತಾರೆ. ಇಪ್ಪತ್ತು ಜನ ಮೆಂಬರ್ಗೆ ಹೆಂಗೆ ನೋಟಿಸ್ ಕಳಿಸ್ತಾರೋ ನಮಗೂ ಅದೇ ಥರ ನೋಟಿಸೇ ಕಳಿಸೋದು ಅವರು. ಯಾವುದಕ್ಕೂ ಸೇರಿಸ್ಕೊಲ್ಲ, ಯಾವ ಮಾಹಿತಿನೂ ಕೊಡಲ್ಲ ಅವರು ನಮಗೆ, ಏನು ಹೇಳೋದು ಇಲ್ಲ ಅವ್ರು ನಮಗೆ.
ಅಲ್ಲ, ನೀವು ರೆಗ್ಯುಲರ್ ಆಗಿ ಅಲ್ಲೇ ಇರ್ತೀರಲ್ವ ನಿಮ್ಗೆ ತಗೊಳ್ಳಿ.
ಮಾಮೂಲಿ ಮೆಂಬರ್ಗೆ ಹೆಂಗೆ ನೋಟಿಸ್ಗಳು ಕಳಿಸ್ತಾರೋ ನಮಗೂ ಹಂಗೆ ಕಳಿಸ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.